टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊನೆಗೂ ಅಳೆದು ತೂಗಿ ಹಲವು ಲೆಕ್ಕಾಚಾರ ಹಾಕಿ ರಾಜ್ಯ ಸರ್ಕಾರ ಜಾತಿ ಜನಗಣತಿ ವರದಿಯನ್ನು ಸಂಪುಟದಲ್ಲಿ ಮಂಡಿಸಿ ಚರ್ಚೆಗೆ ಮುಹೂರ್ತ ಫಿಕ್ಸ್ ಮಾಡಿದೆ. ಆದರೆ ವರದಿಯಲ್ಲಿರೋ ಅಂಶಗಳೇ ಈಗ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಒಬಿಸಿ ಮೀಸಲಾತಿ ಹೆಚ್ಚಿಸುವ ಶಿಫಾರಸು ಮಾಡಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ.
ರಾಜ್ಯ ಸರ್ಕಾರ ಜಾತಿ ಗಣತಿ ಅನ್ನೋ ಜೇನುಗೂಡಿಗೆ ಕೈ ಹಾಕಿದೆ. ಸಿದ್ದರಾಮಯ್ಯ ಸರ್ಕಾರ ನೇಮಿಸಿದ್ದ ಜಯಪ್ರಕಾಶ್ ಹೆಗ್ಗಡೆ ಅಧ್ಯಕ್ಷತೆಯ ಆಯೋಗ ಈಗಾಗಲೇ ಸರ್ಕಾರಕ್ಕೆ ಜಾತಿ ಜನಗಣತಿಯ ವರದಿಯನ್ನು ಸಲ್ಲಿಸಿದೆ. ಸಚಿವ ಸಂಪುಟ ಸಭೆಯಲ್ಲಿ ವರದಿ ಮಂಡನೆಯಾಗಿದೆ. ಈ ಬಗ್ಗೆ ಚರ್ಚಿಸಲು ಮುಹೂರ್ತವೂ ಫಿಕ್ಸ್ ಆಗಿದೆ. ಏಪ್ರಿಲ್ ಹದಿನೇಳರಂದು ವರದಿ ಕುರಿತು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಐವತ್ತು ಸಂಪುಟಗಳ ಪೂರ್ಣ ಪ್ರಮಾಣದ ವರದಿ ಇದ್ದು, ಪ್ರಮುಖ ಅಂಶಗಳನ್ನು ಸಚಿವರ ಅಧ್ಯಯನಕ್ಕಾಗಿ ನೀಡಲಾಗಿದೆ. ಜಾತಿ ಗಣತಿಯ ವರದಿ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದೆ. ಈ ಮಧ್ಯೆ ಹಿಂದುಳಿದ ವರ್ಗಗಳ ಆಯೋಗ ನೀಡಿರುವ ಜಾತಿ ಜನಗಣತಿ ವರದಿಯಲ್ಲಿ ಏನಿದೆ ಅನ್ನೋ ಅಂಶಗಳು ರಿವೀಲ್ ಆಗಿವೆ. ಎಸ್ಸಿ ಎಸ್ಟಿ ಸಮುದಾಯಗಳ ಮೀಸಲಾತಿ ಯಥಾಸ್ಥಿತಿ, ಒಬಿಸಿ ಮೀಸಲಾತಿ ಹೆಚ್ಚಳಕ್ಕೆ ಆಯೋಗದ ಶಿಫಾರಸು. ರಾಜ್ಯದಲ್ಲಿ ಆರು ಪಾಯಿಂಟ್ ಮೂರು ಐದು ಕೋಟಿ ಜನಸಂಖ್ಯೆ ಇದ್ದು, ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಜನರನ್ನ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ರಾಜ್ಯದಲ್ಲಿ ಸದ್ಯ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಮೀಸಲಾತಿ ಇದೆ. ಅದನ್ನ ಯಥಾಸ್ಥಿತಿ ಕಾಯ್ದುಕೊಳ್ಳಿ. ಹಿಂದುಳಿದ ವರ್ಗಗಳಿಗೆ ಮೂವತ್ತ ಎರಡರಷ್ಟು ಮೀಸಲಾತಿ ಇದ್ದು, ಈ ಮೀಸಲಾತಿಯನ್ನ ಐವತ್ತ ಒಂದು ಪರ್ಸೆಂಟ್ಗೆ ಏರಿಕೆ ಮಾಡುವಂತೆ ಜಯಪ್ರಕಾಶ್ ಹೆಗ್ಡೆ ಆಯೋಗ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಲಿಂಗಾಯತರು, ಒಕ್ಕಲಿಗರು, ಮುಸ್ಲಿಮರು, ಹಿಂದುಳಿದ ತಳಸಮುದಾಯಗಳು ಸೇರಿಕೊಂಡಂತೆ ಇತರೆ ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿರುವ ವಿವಿಧ ಜಾತಿಗಳ ಮೀಸಲಾತಿಯನ್ನ ಮರು ವರ್ಗೀಕರಿಸಿ ಆಯಾ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕೆಂದು ಶಿಫಾರಸಿನಲ್ಲಿ ಉಲ್ಲೇಖಿಸಿದೆ. ಪ್ರಸ್ತುತ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಶೇಕಡ ಮೂವತ್ತ ಎರಡರಷ್ಟು ಮೀಸಲಾತಿ ಇದೆ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಶೇಕಡ ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂದರಷ್ಟು ಮೀಸಲಾತಿ ಇದೆ. ಎಸ್ಸಿ ಎಸ್ಟಿ ಮೀಸಲಾತಿಯನ್ನ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಶಿಫಾರಸು ಮಾಡಲಾಗಿದೆ. ಹಾಲಿ ಇರುವ ಒಬಿಸಿ ಮೀಸಲಾತಿಯನ್ನ ಶೇಕಡ ಮೂವತ್ತ ಎರಡರಿಂದ ಶೇಕಡ ಐವತ್ತ ಒಂದಕ್ಕೆ ಏರಿಕೆಯಾಗಬೇಕು. ಮುಸ್ಲಿಂ ಜನಸಂಖ್ಯೆ ರಾಜ್ಯದಲ್ಲಿ ಎಪ್ಪತ್ತ ಐದು ಪಾಯಿಂಟ್ ಏಳು ಎರಡು ಲಕ್ಷದಷ್ಟಿದ್ದು, ಇವರ ಮೀಸಲಾತಿಯನ್ನ ನಾಲ್ಕರಷ್ಟು ಏರಿಸಲು ಶಿಫಾರಸು ಮಾಡಿದೆ. ಯಾಕಂದ್ರೆ ಪರಿಶಿಷ್ಟ ಜಾತಿಯವರ ಜನಸಂಖ್ಯೆ ರಾಜ್ಯದಲ್ಲಿ ಒಂದು ಕೋಟಿಗೂ ಹೆಚ್ಚಿದೆ. ಪರಿಶಿಷ್ಟ ಜಾತಿ ಬಿಟ್ಟರೆ ವರದಿ ಪ್ರಕಾರ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಿದೆ ಎನ್ನಲಾಗಿದೆ. ಹಾಗಾಗಿ ಮುಸ್ಲಿಮರಿಗೂ ಮೀಸಲಾತಿ ಹೆಚ್ಚಿಸಲು ಶಿಫಾರಸು ಮಾಡಿದೆ ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಹಾಗಾದ್ರೆ ಸದ್ಯ ಯಾವ ಸಮುದಾಯಗಳಿಗೆ ಎಷ್ಟು ಮೀಸಲಾತಿ ಇದೆ, ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಹೆಚ್ಚಳಕ್ಕೆ ಶಿಫಾರಸು ಮಾಡಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರವರ್ಗ ಒಂದು ಎ ಸಮುದಾಯಕ್ಕೆ ಸದ್ಯ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ. ಇದಕ್ಕೆ ಆರು ಪರ್ಸೆಂಟ್ಗೆ ಹೆಚ್ಚಿಸಲು ಶಿಫಾರಸು ಮಾಡಲಾಗಿದೆ. ಪ್ರವರ್ಗ ಒಂದು ಬಿ ವರ್ಗೀಕರಿಸಿ ಹನ್ನೆರಡರಷ್ಟು ಮೀಸಲಾತಿ ನೀಡುವಂತೆ ಶಿಫಾರಸು ಮಾಡಲಾಗಿದೆ. ಟೂ ಎ ಮೀಸಲಾತಿ ಸದ್ಯ ಹದಿನೈದರಷ್ಟರಿದ್ದು ಹತ್ತಕ್ಕೆ ಇಳಿಸಬೇಕು. ಟೂ ಬಿ ಮೀಸಲಾತಿ ಸದ್ಯ ನಾಲ್ಕು ಪರ್ಸೆಂಟ್ ಇದ್ದು ಡಬಲ್ ಅಂದರೆ ಎಂಟಕ್ಕೆ ಏರಿಕೆ ಮಾಡಲು ಶಿಫಾರಸು ಮಾಡಲಾಗಿದೆ. ಉಳಿದಂತೆ ತ್ರೀ ಎಗೆ ಹಾಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದ್ದು ಏಳಕ್ಕೆ ಏರಿಕೆ ಮಾಡಬಹುದು. ತ್ರೀ ಬಿಗೆ ಹಾಲಿ ಐದು ಪರ್ಸೆಂಟ್ ಇದ್ದು ಎಂಟಕ್ಕೇರಿಕೆ ಮಾಡಬಹುದು ಅಂತ ಶಿಫಾರಸು ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಇರುವ ಹದಿನೇಳು ಪಾಯಿಂಟ್ ಒಂದು ಐದು ಹಾಗೂ ಪರಿಶಿಷ್ಟ ಪಂಗಡದ ಆರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಮೀಸಲಾತಿಯನ್ನ ಯಥಾಸ್ಥಿತಿ ಕಾಪಾಡಿಕೊಳ್ಳುವಂತೆ ಶಿಫಾರಸು ಮಾಡಲಾಗಿದೆ. ಇನ್ನು ಆಯಾ ಜಾತಿಯ ಜನಸಂಖ್ಯೆಯನ್ನೇ ಆಧಾರವಾಗಿಟ್ಟುಕೊಂಡು ಈ ಮೀಸಲಾತಿ ಮರುವರ್ಗೀಕರಿಸಲು ಶಿಫಾರಸು ಮಾಡಲಾಗಿದೆ. ಆಯೋಗದ ವರದಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಹಾಗಾದ್ರೆ ಯಾವ ಸಮುದಾಯದ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರವರ್ಗ ಒಂದು ಎನಲ್ಲಿ ತೊಂಬತ್ತ ಏಳು ಜಾತಿಗಳು ಬರಲಿದ್ದು ಮೂವತ್ತ ನಾಲ್ಕು ಪಾಯಿಂಟ್ ಒಂಬತ್ತು ಆರು ಲಕ್ಷ ಜನಸಂಖ್ಯೆ ಇದೆ. ಪ್ರವರ್ಗ ಒಂದು ಬಿನಲ್ಲಿ ಹಿಂದುಳಿದ ಜಾತಿಗಳ ಎಪ್ಪತ್ತ ಮೂರು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಜನರಿದ್ರೆ, ಟೂ ಎನಲ್ಲಿ ನೂರ ಎರಡು ಜಾತಿಗಳ ಎಪ್ಪತ್ತ ಏಳು ಪಾಯಿಂಟ್ ಏಳು ಎಂಟು ಲಕ್ಷ ಜನರಿದ್ದಾರೆ. ಟೂ ಬಿ ಮುಸ್ಲಿಂ ಸಮುದಾಯದ ಎಪ್ಪತ್ತ ಐದು ಪಾಯಿಂಟ್ ಎರಡು ಐದು ಲಕ್ಷ ಜನರಿದ್ರೆ, ತ್ರೀ ಎನಲ್ಲಿ ಒಕ್ಕಲಿಗ, ಬಲಿಜ, ಕೊಡವರು ಎಪ್ಪತ್ತ ಎರಡು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಜನ. ತ್ರೀ ಬಿನಲ್ಲಿ ಲಿಂಗಾಯತ, ವೀರಶೈವ ಲಿಂಗಾಯತ, ಲಿಂಗಾಯತ ಉಪಪಂಗಡಗಳು, ಮರಾಠ, ಕೊಂಕಣ ಮರಾಠ, ಕ್ಷತ್ರಿಯ, ಕ್ರಿಶ್ಚಿಯನ್ ಎಲ್ಲ ಸೇರಿ ಎಂಬತ್ತ ಒಂದು ಪಾಯಿಂಟ್ ಮೂರು ಏಳು ಲಕ್ಷ ಜನಸಂಖ್ಯೆ ಇದೆ. ಒಬಿಸಿ ಮೀಸಲಾತಿ ಹೆಚ್ಚಳಕ್ಕೆ ಶಿಫಾರಸು ಮಾಡಿರುವ ಆಯೋಗ ಅದಕ್ಕೆ ಕಾರಣಗಳನ್ನು ನೀಡಿದೆ. ಅದೇನು ಅಂತ ನೋಡೋದಾದ್ರೆ, ಹಿಂದುಳಿದ ವರ್ಗಗಳ ಜನಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ ಎಂದಿರೋ ಆಯೋಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ದತ್ತಾಂಶ ಪ್ರಕಾರ ಅರವತ್ತ ಒಂಬತ್ತು ಪಾಯಿಂಟ್ ಆರು ಸೊನ್ನೆಯಷ್ಟು ಹೆಚ್ಚಳವಾಗಿದೆ ಅಂತ ಹೇಳಿದೆ. ಅಲ್ಲದೆ ಸಾಮಾಜಿಕ ಶೈಕ್ಷಣಿಕವಾಗಿ ಬಹುಪಾಲು ಕುಟುಂಬಗಳು ಹಿಂದುಳಿದಿವೆ. ಹಿಂದುಳಿದವರಿಗೆ ರಾಜ್ಯದ ಜನಸಂಖ್ಯೆಯ ಅರ್ಧದಷ್ಟು ಸಹ ಮೀಸಲಾತಿ ಪ್ರಮಾಣ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇಲ್ಲದನ್ನ ಆಯೋಗ ಗಮನಿಸಿದೆ. ಹಿಂದುಳಿದ ವರ್ಗಗಳಿಗೆ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ ನೀಡಬೇಕು. ಇಲ್ಲದಿದ್ದಲ್ಲಿ ಸರ್ಕಾರದ ಸೌಲಭ್ಯಗಳು ಸಮಾನವಾಗಿ ಹಂಚಿಕೆಯಾಗೋದಿಲ್ಲ. ಹೀಗಾಗಿ ಶೇಕಡ ಮೂವತ್ತ ಎರಡರಿಂದ ಶೇಕಡ ಐವತ್ತ ಒಂದಕ್ಕೆ ಹೆಚ್ಚಿಸಿ ಮೀಸಲಾತಿ ನೀಡಬಹುದು ಅಂತ ಕಾರಣ ಸಮೇತ ವರದಿ ನೀಡಿದೆ. ಇನ್ನು ಜಾತಿಗಣತಿ ವರದಿಯ ಸಂಪುಟದಲ್ಲಿ ಸಮಾನತೆಯೇ ಸ್ವಾತಂತ್ರ್ಯದ ಆತ್ಮ, ವಾಸ್ತವವಾಗಿ ಸಮಾನತೆ ಇಲ್ಲದೆ ಸ್ವಾತಂತ್ರ್ಯವೇ ಗೌಣವೆನಿಸುತ್ತದೆ ಅಂತ ಮುನ್ನುಡಿ ಬರೆಯಲಾಗಿದೆ. ಜೊತೆಗೆ ಇವನಾರವ ಇವನಾರವ ಎಂಬ ಬಸವಣ್ಣನವರ ವಚನದ ಮೂಲಕ ವರದಿ ಪ್ರಾರಂಭಿಸಲಾಗಿದೆ. ಕುಲಕುಲವೆಂದು ಹೊಡೆದಾಡದಿರಿ ಎಂಬ ಕನಕದಾಸರ ನುಡಿಯೊಂದಿಗೆ ಮುನ್ನುಡಿ ಮುಕ್ತಾಯಗೊಳಿಸಲಾಗಿದೆ. ಈ ಮೂಲಕ ಸಮಾನತೆಯ ವರದಿ ಎಂಬ ಸಂದೇಶ ಸಾರಲಾಗಿದೆ.
ಹೀಗೆ ಜಾತಿಗಣತಿ ವರದಿ ಬಹಿರಂಗವಾಗ್ತಿದ್ದಂತೆ ಪರ ವಿರೋಧ ಚರ್ಚೆ ವ್ಯಕ್ತವಾಗ್ತಿದೆ. ಸಂಪೂರ್ಣ ಜಾತಿ ಗಣತಿ ಪ್ರಸ್ತುತ ಅಲ್ಲ, ಹೊಸದಾಗಿ ಜಾತಿ ಗಣತಿ ಮಾಡಬೇಕು ಅಂತ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯ ಒತ್ತಾಯ ಮಾಡಿವೆ. ಇತ್ತ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮಾಜಿ ಅಧ್ಯಕ್ಷ ಕಾಂತರಾಜ್ ಜಾತಿ ಗಣತಿ ಸಮೀಕ್ಷೆ ವೇಳೆ ಯಾವುದೇ ಹಸ್ತಕ್ಷೇಪವಾಗಿಲ್ಲ ಅಂದಿದ್ದಾರೆ. ಸದ್ಯ ಹಿಂದುಳಿದ ವರ್ಗಗಳ ಆಯೋಗ ನೀಡಿರುವ ವರದಿಗೆ ಪರ ವಿರೋಧ ವ್ಯಕ್ತವಾಗ್ತಿದೆ. ಏಪ್ರಿಲ್ ಹದಿನೇಳರಂದು ಏನಾಗಲಿದೆ ಅನ್ನೋದು ಕುತೂಹಲ ಗರಿಗೆದರಿಸಿದೆ. Bureau report, T V nine.